ಕನ್ನಡ ನೆಲದಲ್ಲೇ ನಮ್ಮ ಕನ್ನಡಿಗರು ತಬ್ಲಿಗಳಾಗಿ ನಿಂತ್ಕೋಬೇಕಾದಂತ ಪರಿಸ್ಥಿತಿ ಎದುರಾಯ್ತು. ಆ ಕಡೆ ಮುಂಬೈ ಪ್ರಾಂತ್ಯಕ್ಕೆ ಹೋದ್ರೆ ಮರಾಠಿ ಪ್ರಾಬಲ್ಯ, ಹೈದರಾಬಾದ್ ಪ್ರಾಂತ್ಯಕ್ಕೆ ಹೋದ್ರೆ ತೆಲುಗು ಪ್ರಾಬಲ್ಯ, ಮದ್ರಾಸ್ ಪ್ರಾಂತ್ಯಕ್ಕೆ ಹೋದ್ರೆ ತಮಿಳು ಪ್ರಾಬಲ್ಯ. ಮೈಸೂರು ನಮ್ದು ಕನ್ನಡ ಉಳಿದಿತ್ತು ಬೆಳೆದಿತ್ತು ಅಂದ್ರೆ ಅದು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಮಾತ್ರ. ಅದಕ್ಕೆ ಕಾರಣ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಕನ್ನಡಿಗರು ನಾವು ಇವತ್ತು ತಂಪೊತ್ತಲ್ಲಿ ನೆನೆಸ್ಕೊಳ್ಬೇಕು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅಂತ ಒಂದು ಕನ್ನಡ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು ನಮ್ಮ ಸಂಸ್ಥಾನದಲ್ಲಿ. ನಮ್ಮ ಮೈಸೂರು ಸಂಸ್ಥಾನ ಒಂದನ್ನು ಬಿಟ್ಟು ಉಳಿದೆಲ್ಲ ಸಂಸ್ಥಾನಗಳಲ್ಲಿ ಕನ್ನಡಿಗರು ಪರಕೀಯರಾಗಿದ್ರು. ಆಡಳಿತದಲ್ಲಾಗ್ಲಿ ಯಾವುದೇ ಚಟುವಟಿಕೆಯಲ್ಲಾಗ್ಲಿ ಕನ್ನಡಿಗರಿಗೆ ಪ್ರಾಧಾನ್ಯತೆ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ನೆಲ ಜಲ ಸಂಸ್ಕೃತಿನ ಉಳಿಸ್ಕೋಬೇಕು ಅಂದ್ರೆ ನಾವು ಕನ್ನಡಿಗರೆಲ್ಲ ಒಂದಾಗ್ಬೇಕು, ಹೋರಾಟಕ್ಕೆ ಮುಂದಾಗ್ಬೇಕು ಅಂತ ಎಲ್ಲರಲ್ಲೂ ಏಕೀಕರಣದ ಮನೋಭಾವ ಹುಟ್ಟುವಂತಾಯ್ತು. ಹಲವಾರು ಮಹನೀಯರು ಏಕೀಕರಣಕ್ಕೆ ಜೀವವನ್ನು ತುಂಬಿದ್ರು. ಹಲವಾರು ಮಹನೀಯರು ಏಕೀಕರಣ ಹೋರಾಟಕ್ಕೆ ನಮ್ಮ RH Deshpande ಅವರು 1890ರಲ್ಲಿ ವಿದ್ಯಾವರ್ಧಕ ಸಂಘವನ್ನ ಸ್ಥಾಪನೆ ಮಾಡಿ ಕನ್ನಡಕ್ಕೆ ಒದಗಿದಂತಹ ದುಸ್ಥಿತಿಯನ್ನ ದೂರ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ನಂತರ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಸರ್ ಎಂ ವಿಶ್ವೇಶ್ವರಯ್ಯನವರು ಬೆಂಗಳೂರಲ್ಲಿ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಕನ್ನಡ ಹೋರಾಟಗಾರರಿಗೆ ಒಂದು ಪ್ರಬಲವಾದಂತಹ ವೇದಿಕೆಯನ್ನ ಕಲ್ಪಿಸ್ಕೊಟ್ರು. 1924ರಲ್ಲಿ ನಮ್ಮ ಬೆಳಗಾವಿಯಲ್ಲಿ ನಡೆದಂತ ಕಾಂಗ್ರೆಸ್ ಅಧಿವೇಶನದಲ್ಲಿ ನಮ್ಮ ಉಯಿಲುಗೋಡ ನಾರಾಯಣರಾವ್ ಬರೆದಂತ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯೋ ಸದಭಿಮಾನದ ಗೂಡು, ಓಜೆಯಿಂ ಮೆರೆದ ಅರಸುಗಳ ಸೂಡು ಅಂತ 12 ವರ್ಷದ ಬಾಲಕಿ ಗಂಗೂಬಾಯಿ ಹಾನಗಲ್ಲ ಅವರು ಮಹಾತ್ಮ ಗಾಂಧೀಜಿ ಮುಂದೆ ಹಾಡಿ ಕನ್ನಡಿಗರಿಗೆ ಕರ್ನಾಟಕದ ಏಕೀಕರಣ ಆಗಲೇಬೇಕು ಅನ್ನೋ ಠರಾವನ್ನ ಮಹಾತ್ಮ ಗಾಂಧೀಜಿ ಮುಂದೆ ಮಂಡಿಸಿದ್ರು. ಹೀಗೆ ನಮ್ಮ ಯುಗದ ಕವಿ, ಜಗದ ಕವಿ ಕುವೆಂಪುರವರು ಅವರು ಸಹ ತಮ್ಮ ಬರಹಗಳಲ್ಲಿ ಕರ್ನಾಟಕಕ್ಕೆ ಏಕೀಕರಣ ಆಗಲೇಬೇಕು ಅಂತ ಹೋರಾಟವನ್ನು ಮಾಡೋದು. ಹೀಗೆ ಹಲವಾರು ಮಹನೀಯರ ಹೋರಾಟದ ಫಲವಾಗಿ 1956 ನವೆಂಬರ್ 1ನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯ ಏಕೀಕರಣ ಆಯಿತು. ಏಕೀಕರಣ ಏನಾಯ್ತು? ಆದ್ರೆ ಈ ಏಕೀಕರಣಕ್ಕೆ ಶ್ರಮಿಸಿದಂತ ಹಲವಾರು ಮಹನೀಯರಲ್ಲಿ ಒಂದು ಕೊರಗಿತ್ತು. ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಅಂತ ಹೆಸರಿಟ್ಟಿದ್ದು ನಮ್ಮ ಹೋರಾಟಗಾರರಿಗೆ ಸಂತೃಪ್ತಿಯನ್ನು ತಂದುಕೊಳ್ಳಿಲ್ಲ. ಇದು ಇಡೀ ಕರ್ನಾಟಕದ ವಿವಿಧ ಪ್ರಾಂತ್ಯಗಳ ಕನ್ನಡಿಗರ ಅಖಂಡತೆಯನ್ನ ಪ್ರತಿನಿಧಿಸ್ತಕ್ಕಂಥ ಕರ್ನಾಟಕ ಎನ್ನುವ ಹೆಸರು ನಮಗೆ ಬೇಕು ಅಂತಕ್ಕಂಥ ಆಗ್ರಹವನ್ನ, ಬೇಡಿಕೆಯನ್ನ ಆಳುವ ಸರ್ಕಾರಕ್ಕೆ ಮಂಡಿಸಿದ್ರು. ಕುವೆಂಪುರವರು, ಬೇಂದ್ರೆ ಅವರು ತಮ್ಮ ಬರಹದಲ್ಲಿ ಹೇಳ್ತಾರೆ. ಕುವೆಂಪುರವರು ಅವರು 1924ರಲ್ಲಿ ಜಯಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ 24ರಲ್ಲೇ ಬರೆದಿದ್ರು. 24ನೇ ಇಸ್ವಿಯೇ ಕರ್ನಾಟಕ ಅಂತ ಬರೆದಿದ್ರು ಅವರು. ಕರ್ನಾಟಕ ಅನ್ನೋ ಹೆಸರು ನಮ್ಗೆ ಬೇಕೇ ಬೇಕು ಅಂತ ಆಳುವ ಸರ್ಕಾರವನ್ನ ಆಗ್ರಹ ಮಾಡಿತ್ತು. ಆದ್ರೆ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರು ನಾಮಕರಣ ಮಾಡ್ತಕ್ಕಂತ ಆ ಘಟನೆ ಒಂದು ಮಗುಗೆ ನಾಮಕರಣ ಮಾಡಿದ್ರೆ ಸುಲಭವಾಗಿರ್ಲಿಲ್ಲ. 56ನೇ ಇಸ್ವಿಯಿಂದ 73ನೇ ವಸಂತ ಸುಮಾರು 17 ವರ್ಷಗಳ ಕಾಲ ನಾವು ಹೋರಾಟ ಮಾಡಬೇಕಾದಂತ ಸಂದರ್ಭ ಬಂತು. 17 ವರ್ಷ ಹೋರಾಟ ಮಾಡಿ ತಗೊಂಡಿರ್ತಕ್ಕಂಥ ಹೆಸರು ನಮ್ದು ಕರ್ನಾಟಕ, ಕರ್ನಾಟಕ ಅನ್ನೋ ಹೆಸರು. ಕುವೆಂಪುರವರು ಬರೀ ಹೆಸರ ಮಣ್ಣಿಗೆ ಕರ್ನಾಟಕವೆಂದರೆ ಬರಿಯ ಹೆಸರ ಮಣ್ಣಿಗೆ ಮಂತ್ರಕಣ, ಶಕ್ತಿಕಣ, ದೇವಿಕಣ, ತಾಯಿ ಕಣ, ಬೆಂಕಿ ಕಣ, ಸಿಡುರು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಚಲ ಚಂಡಿ ಕಣ ಕರ್ನಾಟಕ ಅಂತ ಆಳುವ ಸರ್ಕಾರಕ್ಕೆ ಕರ್ನಾಟಕ ಅಂದ್ರೆ ಏನು ಅಂತಕ್ಕಂಥ ಒಂದು ಮಹತ್ವವನ್ನ ಸರ್ಕಾರಕ್ಕೆ ತಿಳಿಸ್ಕೊಟ್ರು. ಇದರಿಂದ ನಮ್ಮ ಕರ್ನಾಟಕ ಅನ್ನೋ ಹೆಸರು ಈಗಿಂದಲ್ಲ, ಮಹಾಭಾರತದ ಭೀಷ್ಮ ಪರ್ವದಲ್ಲೇ ಕರ್ನಾಟಕ ಅನ್ನೋ ಹೆಸರಿತ್ತು. ನಮ್ಮ 16ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ ಕುಮಾರವ್ಯಾಸ ಕನ್ನಡ ಭಾರತಕ್ಕೆ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಹೆಸರಿಟ್ಟಿದ್ದ. ಹೀಗೆ ಹಲವಾರು ಪೌರಾಣಿಕ ಹಿನ್ನೆಲೆ ಉಳ್ತಕ್ಕಂಥ ಈ ಹೆಸರನ್ನ ಇಡಲೇಬೇಕು ಅನ್ನತಕ್ಕಂಥ ಸಂದರ್ಭದಲ್ಲಿ 1973ನೇ ಇಸ್ವಿಯಲ್ಲಿ ದೇವರಾಜ ಅರಸುರವರು ಎಲ್ಲ ಕನ್ನಡಿಗರ ಒಕ್ಕೊರಲಿನ ಮನವಿಗೆ ಅವರು ಸ್ಪಂದಿಸಿ ಕನ್ನಡ ನಾಡಿಗೆ ಕರ್ನಾಟಕ ಅನ್ನೋ ಹೆಸರನ್ನ ಪುನರ್ನಾಮಕರಣ ಮಾಡಿದ್ರು. ಅವರು ಇವತ್ತು ಈ ರಥ ಹಂಪಿಯಿಂದ ಬಂದಿದೆ. ದೇವರಾಜ ಅರಸುರವರು ಕರ್ನಾಟಕ ಅನ್ನೋ ಹೆಸರನ್ನ ನಾಮಕರಣ ಮಾಡತಕ್ಕಂಥ ಸಂದರ್ಭದಲ್ಲಿ ಹಂಪಿಗೆ ಹೋಗಿ ವಿರೂಪಾಕ್ಷನಿಗೆ ಪೂಜೆ ಮಾಡಿದ್ರು. ಯಾಕೆ ಅಂದ್ರೆ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡೋ ಸಂದರ್ಭದಲ್ಲಿ ಹರಿಹರ ಹಕ್ಕಬುಕ್ಕರು ವಿರೂಪಾಕ್ಷನಿಗೆ ಪೂಜೆ ಸಲ್ಲಿಸಿ ಒಂದು ಮಹಾನ್ ಸಾಮ್ರಾಜ್ಯನ ಕಟ್ಟಿದ್ರು. ಅದೇ ರೀತಿ ನಮ್ಮ ಕನ್ನಡ ನಾಡು ಬೆಳಿಬೇಕು ಅಂತ ದೇವರಾಜ ಅರಸುರವರು ಹಂಪಿಗೆ ಹೋಗಿ ವಿರೂಪಾಕ್ಷನಿಗೆ ಪೂಜೆ ಸಲ್ಲಿಸಿ ನಂತರ ಸದನಕ್ಕೊಂದು ಸುದೀರ್ಘವಾದ ಭಾಷಣ ಮಾಡ್ತಾರೆ. ಕರ್ನಾಟಕ ಅನ್ನೋ ಹೆಸರನ್ನ ಕರ್ನಾಟಕಕ್ಕೆ ಯಾಕೆ ಇಡಬೇಕು ಅಂತ ಸುದೀರ್ಘವಾದ ಭಾಷಣ ಮಾಡಿ ಕೊನೆಗೆ ಘೋಷಣೆ ಮಾಡ್ತಾರೆ. ಕೊನೆಗೆ ಎಲ್ಲ ಸದನದಲ್ಲಿದ್ದಂತ ಎಲ್ಲರೂ ದೇವರಾಜ ಅರಸು ಅವರ ಮೇಲೆ ಮಲ್ಲಿಗೆ ಹೂವಿನ ಮಳೆ ಸುರಿಸಿದ್ರಂತ ಅವತ್ತು 1973 ನವೆಂಬರ್ 1ನೇ ತಾರೀಕು ಎಲ್ಲರೂ ಒಂದು ಮಲ್ಲಿಗೆ ಹೂವಿನ ಮಳೆಯನ್ನು ಸುರಿಸಿದ್ರಂತೆ. ಅಷ್ಟು ಸಂತೋಷ ವ್ಯಕ್ತಪಡಿಸಿದ್ರು. ಆ ಸಂತೋಷಕ್ಕೆ ಇವತ್ತು 50 ವರ್ಷ ತುಂಬಿದೆ. ಆ ಸಂತೋಷನ ನಾವೆಲ್ಲ ಸಂಭ್ರಮಿಸ್ತಾ ಇದ್ದೀವಿ, ನಾವೆಲ್ಲ ಸಂಭ್ರಮಿಸ್ತಾ ಇದ್ದೀವಿ ಆ ಸಂತೋಷವನ್ನ. ಆದ್ರೆ ಇವತ್ತು ನಮ್ಮ ಕನ್ನಡ ಭಾಷೆಯನ್ನ ಈ ಸಂದರ್ಭದಲ್ಲಿ ನಮ್ಮ ಕನ್ನಡ ಭಾಷೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಸಂಕಲ್ಪವನ್ನ, ನಮ್ಮ ನಾಡು ನುಡಿಯನ್ನ ಬರೀ ನಮ್ಮ ನಾಡಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆಗೂ ಪಸರಿಸ್ತಕ್ಕಂಥ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಕನ್ನಡದ ಕೆಲಸ ಮಾಡಿದ್ರೆ ಸಾಕು, ನಾವೆಷ್ಟೋ ಕನ್ನಡದ ಕೆಲಸ ಮಾಡಿದಂಗೆ ಆಗುತ್ತೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನೆರೆದಿರ್ತಕ್ಕಂಥ ಬಂಧುಗಳು, ನಮ್ಮ ಕುವೆಂಪು ಅವರು ಹೇಳ್ತಾರೆ, ಕನ್ನಡಿಗರೇ ನೀವು ಕನ್ನಡಕ್ಕಾಗಿ ಕೈ ಎತ್ತಿ ನಿಮ್ಮ ಕೈ ಕಲ್ಪವೃಕ್ಷವಾಗುತ್ತದೆ, ನೀವು ಕನ್ನಡಕ್ಕಾಗಿ ಕೊರಳೆತ್ತಿ ನಿಮ್ಮ ಕೊರಳು ಪಾಂಚಜನ್ಯವಾಗುತ್ತದೆ, ನೀವು ಕನ್ನಡಕ್ಕಾಗಿ ಕಿರುಬೆರಳೆತ್ತಿದ್ರು ಸಾಕು ಅಲ್ಲಿ ಗೋವರ್ಧನಗಿರಿ ಮೂಡುತ್ತದೆ ಅಂತ ಹೇಳಿದ್ರು. ಆ ಎಲ್ಲ ಕುವೆಂಪು ಕೊಟ್ಟಂತ ಕನ್ನಡದ ದೀಕ್ಷೆ ನಮ್ಮೆಲ್ಲರೂ ದೀಕ್ಷೆ ಆಗಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.